ದಿವಸಕ್ಕೆ ಒಂದು 2 ಪ್ಯಾಡ್ ಅಷ್ಟು ಉಪಯೋಗಿಸೋ ಅಷ್ಟು bleeding ಆಗುವಂಥದ್ದು is normal.
Okay.
ಅದಕ್ಕಿಂತ ಜಾಸ್ತಿ 4-5 ಪ್ಯಾಡ್ ಉಪಯೋಗಿಸೋಕೆ ಬೇಕಾಗೋ ಅಷ್ಟು bleeding ಆದ್ರೆ ವಜೈನಲ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ಅಂದ್ರೆ ಗರ್ಭಾಶಯ ಜಾರಿರುವಂಥದ್ದು ಅಂತ ಹೇಳ್ತೀವಿ.
ಕರೆಕ್ಟ್.
ಅಂಥದ್ರಲ್ಲಿ ಕೂಡ ಇದನ್ನ ಪೇಸ್ಟ್ ಮಾಡಿ ಯಾವ ಸೊಪ್ಪನ್ನ ಬಳಸ್ತೀವೋ ಅದನ್ನು ಕೂಡ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಆಮೇಲೆ ಹಾಕೋದು.
Okay. Okay.
ಬ್ಲೀಡಿಂಗ್ ಪೈಲ್ಸ್ ಅಂದ್ರೆ ಪೈಲ್ಸ್ ಇಂದ ಕೆಲವ್ರಿಗೆ ಅರ್ಶಸ್ ಅಂತ ನಾವ್ ಏನ್ ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇರೋವಂಥದ್ದು, ಮೋಷನ್ ಅಲ್ಲಿ ಬ್ಲಡ್ ಹೋಗುವಂಥವ್ರಿಗೂ ಕೂಡ ಉಪಯೋಗಿಸಬಹುದು.
Hmm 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 oh okay.
ಮತ್ತೆ ಮೂಗಿನಲ್ಲಿ ಕೂಡ ರಕ್ತ ಕೆಲವರಿಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ, ಅಂಥವರಿಗೂ ಕೂಡ ಇದನ್ನ ನಾವು ಉಪಯೋಗಿಸಬಹುದು.
ಹಾ ಹಾ ಹಾ. ನಮಸ್ಕಾರ, welcome back to GSS ಮಾಧ್ಯಮದ ಆಯುರ್ ಡ್ರಿಂಕ್, ಆಯುರ್ವೇದ ಪಾನೀಯ. ಮನೆಯಲ್ಲೇ ನಮಗೆ ಬರುವಂತ ಆರೋಗ್ಯ ಸಮಸ್ಯೆಗಳಿಗೆ ಸಿಂಪಲ್ ಆಗಿ ಏನಾದರೂ ಒಂದು ಹೆಲ್ದಿ ಡ್ರಿಂಕ್ ಮಾಡಿಕೊಂಡು ಹೇಗೆ ಆ ನೋವಿನಿಂದ ಅಥವಾ ಸಮಸ್ಯೆಯಿಂದ ಹೊರಗೆ ಬರಬಹುದು ಅನ್ನೋ ಈ ಸೀರೀಸ್ ಆಫ್ ಎಪಿಸೋಡ್ಸ್ ಅಲ್ಲಿ ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರದಿಂದ ಡಾಕ್ಟರ್ ಶ್ರುತಿ ಶರ್ಮಾ ಇದ್ದಾರೆ, ಗೈನಕಾಲಜಿಸ್ಟ್ ಅಂಡ್ ಆಬ್ಸ್ಟೆಟ್ರಿಷಿಯನ್. ಸೊ ಅವ್ರನ್ನ welcome ಮಾಡೋಣ. ನಮಸ್ಕಾರ.
ನಮಸ್ತೆ.
ಈ ವಾರ ನಮಗೆ ಏನ್ ಹೇಳ್ಕೊಡ್ತಾ ಇದ್ದೀರಾ ಡಾಕ್ಟರ್? ಸೀರೀಸ್ ಆಫ್ ಒಂದಷ್ಟು ಐಟಮ್ಸ್ಗಳಿದೆ ಇಲ್ಲಿ.
<laughs> ಐನು ನೋಡೋದಕ್ಕೆ ತುಂಬಾ ಸ್ಕೇರಿ, ಬಟ್ ಚೆನ್ನಾಗಿ ಕಾಣಿಸ್ತದೆ.
ಇಲ್ಲ, ಚೆನ್ನಾಗಿ ಕಾಣ್ತಾ ಇದೆ.
Okay, nice. Simple ಆಗಿ ಮಾಡುವಂತಹ ಒಂದು ತಕ್ರ ಪ್ರಿಪ್ರೇಷನ್, ಅಂದ್ರೆ ಅದೇನೆ ಮಜ್ಜಿಗೆಯಿಂದ ಮಾಡುವಂಥ ಪ್ರಿಪ್ರೇಷನ್ ಅನ್ನೇ ಹೇಳ್ಕೊಡ್ತೀನಿ.
ಓಕೆ,
ಇದು ಮೇನ್ ಆಗಿ ಹೆಣ್ಮಕ್ಳಲ್ಲಿ ಇನ್ಫರ್ಟಿಲಿಟಿ ಬಗ್ಗೆ ಮಾತಾಡ್ತಾ ಇರುವಂಥ ನಾವು ಸೀರೀಸ್ ಮಾಡ್ತಾ ಇರೋದ್ರಿಂದ ಇನ್ಫರ್ಟಿಲಿಟಿಗೆ one among the causes is DUB ಅಥವಾ ಡಿಸ್ಫಂಕ್ಷನಲ್ ಯುಟ್ರೈನ್ ಬ್ಲೀಡಿಂಗ್ ಅಂತ ಹೇಳ್ತೀವಿ, ಅಥವಾ ಅಬ್ನಾರ್ಮಲ್ ಯುಟ್ರೈನ್ ಬ್ಲೀಡಿಂಗ್ ಅಂತ ಕೂಡ ಹೇಳ್ತೀವಿ.
ಕರೆಕ್ಟ್. ಓಕೆ. ಹ್ಮ್ ಹ್ಮ್
ಅಬ್ನಾರ್ಮಲ್ ಯುಟ್ರೈನ್ ಬ್ಲೀಡಿಂಗ್ ಅಂತಂದ್ರೆ ಕೆಲವರಿಗೆ ಇಂಥಷ್ಟು ದಿನ ಬ್ಲೀಡಿಂಗ್ ಆಗಬೇಕು ಪೀರಿಯಡ್ ಟೈಮಲ್ಲಿ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು 28 ದಿನದ ಸೈಕಲ್ ಅಂತ ತಗೊಂಡ್ರೆ ನಾವು ಯೂಶ್ವಲಿ 5ರಿಂದ ಮ್ಯಾಕ್ಸಿಮಮ್ 6-7 ದಿನ ಆಗುವಂಥದ್ದು ನೋಡಿರ್ತೀವಿ.
ಹ್ಮ್ ಓಕೆ, ಕರೆಕ್ಟ್.
ಅಥವಾ ಮ್ಯಾಕ್ಸಿಮಮ್ ಜನರಿಗಿರುವಂಥದ್ದು 3ರಿಂದ 5 ದಿನ ಬ್ಲೀಡಿಂಗ್ ಆಗುವಂಥದ್ದು.
ಹೌದು.
ಅದರಲ್ಲೂ ಅಷ್ಟೇ ದಿವಸಕ್ಕೆ ಒಂದು ಇಂತಿಷ್ಟು ಕ್ವಾಂಟಿಟಿಯಷ್ಟು ಆಗುವಂಥದ್ದು ಅಂತ ಅನ್ಕೊಳ್ತೀವಿ.
ಹ್ಮ್ ಹ್ಮ್
ಈ ಅಬ್ನಾರ್ಮಲ್ ಯುಟ್ರೈನ್ ಬ್ಲೀಡಿಂಗ್ ಅಲ್ಲಿ ಏನಾಗುತ್ತೆ, ಅಥವಾ ಇದನ್ನ ರಕ್ತ ಪ್ರದರ ಅಂತ ಕೂಡ ಹೇಳ್ತೀವಿ.
ಓಕೆ.
ರಕ್ತ ಪ್ರದರ ಅಂತಂದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಬ್ಲೀಡಿಂಗ್ ಜಾಸ್ತಿ ಆಗುವಂಥದ್ದು, excess in quantity, excess in duration ಎರಡೂ.
Excess. Hmm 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 right.
ಕೆಲವರಿಗೆ 20-20 ದಿನಗಳ ಗಟ್ಲೆನೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬ್ಲೀಡಿಂಗ್ ಆಗೋವಂಥದ್ದು ಇರಬಹುದು ಒಂದು.
Oh okay
ಇನ್ ಕೆಲವರಿಗೆ ಆಗೋವಂಥ 5ರಿಂದ 7 ದಿನಾನೇ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗೋವಂಥದ್ದು.
okay.
ಅಂದ್ರೆ ನಾರ್ಮಲ್ ಕ್ವಾಂಟಿಟಿ ಒಂದೆಷ್ಟು ಅಂತ ಅನ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ದಿವಸಕ್ಕೆ ಒಂದು 2 ಪ್ಯಾಡ್ ಅಷ್ಟು ಉಪಯೋಗಿಸೋ ಅಷ್ಟು ಬ್ಲೀಡಿಂಗ್ ಆಗುವಂಥದ್ದು is normal.
Okay.
ಅದಕ್ಕಿಂತ ಜಾಸ್ತಿ 4-5 ಪ್ಯಾಡ್ ಉಪಯೋಗಿಸೋಕೆ ಬೇಕಾಗೋ ಅಷ್ಟು ಬ್ಲೀಡಿಂಗ್ ಆದ್ರೆ ಅವಾಗ ಅದನ್ನ ನಾವು ಮೆನೋರೇಜಿಯಾ ಅಂತ ಹೇಳ್ತೀವಿ ಅಥವಾ ರಕ್ತ ಪ್ರದರ ಅಂತ ಹೇಳ್ತೀವಿ.
Oh okay, fine fine.
So ಈ ರಕ್ತ ಪ್ರದರಕ್ಕೆ ನಾವು ಕಾರಣಗಳನ್ನು ತಿಳ್ಕೊಳಕ್ ಹೋದ್ರೆ ಸಾಕಷ್ಟು ಏನು ಹಾರ್ಮೋನಲ್ ಅಥವಾ ಫಿಸಿಯಾಲಜಿಕಲ್ ಚೇಂಜಸ್ ಏನೇನಾಗುತ್ತೆ ಅದರಿಂದ ಆಗಿರೋವಂಥದ್ದು ಆದ್ರೆ ಅದನ್ನ ನಾವು ತೊಂದರೆ ಇಲ್ದಲೆ ಮ್ಯಾನೇಜ್ ಮಾಡಬಹುದು ಅಥವಾ ಪಥ್ಯದಲ್ಲಿ ಮತ್ತೆ ಕೆಲವೇ ಕೆಲವು ಔಷಧಿಗಳಲ್ಲಿ ಅದನ್ನ ಮ್ಯಾನೇಜ್ ಮಾಡ್ಕೊಳ್ಬಹುದು.
Hmm okay, ಫೈನ್.
ಆದ್ರೆ ಅದೇ ರೀಸನ್ಗೋಸ್ಕರನೇ ನಾವು ಏನ್ ಕಾಸಿಟಿವ್ ಫ್ಯಾಕ್ಟರ್ ಅನ್ನೋದನ್ನ ಕಂಡಿಡ್ಕೊಳ್ಳೋದು ಬಹಳ ಮುಖ್ಯ.
ರೈಟ್.
ಅದನ್ನ ನಾವು ಪ್ರೀ ಮೆನೋಪಾಸಲ್ ಸ್ಟೇಜ್ ಅಲ್ಲಿ ಅಂತ ತಗೊಂಡ್ರೆ, ಅಂದ್ರೆ ಇನ್ನೂ ಮಕ್ಕಳೆಲ್ಲ ಆಗ ಆಗಿದೆ, ಜಸ್ಟ್ ಇನ್ನೇನ್ ಮೆನೋಪಾಸ್ ಟೈಮ್ ಅಂದ್ರೆ ಮುಟ್ಟು ನಿಲ್ಲೋ ಅಂತ ಸಮಯದಲ್ಲಿ ಬಂದಿದೆ ಅನ್ನೋಂಥವ್ರಿಗಾದ್ರೆ ನಾವು ಅವ್ರಿಗೆ ಏನಾದ್ರು ಕ್ಯಾನ್ಸರ್ ಕಾರಣ ಇರಬಹುದಾ ಅಥವಾ ಏನಾದ್ರೂ ಒಂದು ದೊಡ್ಡ ಫೈಬ್ರಾಯ್ಡ್ ಇರಬಹುದಾ ಅನ್ನೋ ಅಂತ ಕಾರಣಗಳನ್ನ ನಾವು ರೂಲ್ ಔಟ್ ಮಾಡ್ಬೇಕಾಗತ್ತೆ.
ಓಕೆ.
ಅದೇ ಇನ್ನು ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಲ್ಲಿ ಇರೋರ್ಗಾದ್ರೆ ಅವರಿಗೆ ಏನ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆ ಅಂತಂದ್ರೆ ಅರೌಂಡ್ ಈ 25 to 35 years age group ಅವ್ರಿಗೆ ತಗೊಂಡ್ರೆ ನಾವು ಅವರಿಗೆ ಏನೇನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇದೆಯಾ ಅಥವಾ ಏನಾದ್ರೂ ಬೇರೆ ಇನ್ನೇನಾದ್ರೂ ಸಿಸ್ಟ್ ಫಾರ್ಮ್ ಆಗಿದೆಯಾ ಅಥವಾ ಒಂದು ಫೈಬ್ರಾಯ್ಡ್ ಫಾರ್ಮ್ ಆಗಿದೆಯಾ ಅಥವಾ ಎಂಡೋಮೆಟ್ರಿಯೋಸಿಸ್ ಅನ್ನುವಂಥ ಬೇರೆ ಬೇರೆ ಡಿಫ್ರೆಂಟ್ ಡಿಸಾರ್ಡರ್ಸ್ ಏನಾದ್ರೂ ಇದೆಯಾ ಅವರಿಗೆ ಅನ್ನೋವಂಥದ್ದನ್ನ ರೂಲ್ ಔಟ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಔಷಧಿಯನ್ನ ಕೊಡ್ಬೇಕಾಗತ್ತೆ.
correct. ಓಕೆ, ಹಾಗಿದ್ರೆ ನೀವು ಇವತ್ತು ತೋರಿಸುವಂಥದ್ದು ಇದೆಲ್ಲ ಏನಾದರೂ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಿಳ್ಕೊಂಡು ಆಮೇಲೆ ಮಾಡ್ಕೋಬಹುದಾ, ಅಥವಾ ಪೇಯ್ನ್ ಬಂದು ಜಾಸ್ತಿ ಎಕ್ಸೆಸ್ ಆಫ್ ಬ್ಲೀಡಿಂಗ್ ಆಗ್ತಿರೋರು ಮಾಡ್ಕೊಳ್ಬಹುದಾ ಇನ್ ಜನರಲ್?
ಇದನ್ನ ನಾವು ಪಥ್ಯ ಅಂತ ಹೇಳ್ತೀವಿ.
ಓಕೆ.
ಅಂದ್ರೆ ಇದೇ ಔಷಧಿ ಅಲ್ಲ, ಆದ್ರೆ ಔಷಧಿಗೆ ಜೊತೆ ಜೊತೆಯಾಗಿ ಇದನ್ನು ಕೂಡ ಸಹಾಯ ಮಾಡುವಂಥದ್ದು.
ಓಕೆ.
ನಮ್ಮ ಆಹಾರವನ್ನೇ ನಾವು ಔಷಧಿಯನ್ನಾಗಿಸಿಕೊಂಡ್ರೆ ಆವಾಗ ನಾವು ಪಥ್ಯ ಅನ್ನೋದ್ರ ಇಂಪಾರ್ಟೆನ್ಸ್ ಏನ್ ಹೇಳ್ತೀವಿ ಹಾಗೆ.
<laughs> ಓಕೆ.
ಸೊ ಆಹಾರದಲ್ಲೇ ಏನಾದ್ರು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡಾಗ ನಾವು ಕೊಡುವಂತ ಔಷಧಿಗೂ ಕೂಡ ಇದು ಪೂರಕವಾಗಿರುತ್ತೆ.
ಓಕೆ.
ಸೊ ನೀವು ಡಾಕ್ಟರ್ಗೆ ಕೇಳಿ ತಗೊಳ್ಳೋ ಅಂತ ಅವಶ್ಯಕತೆ ಇಲ್ಲ ಇದ್ರದ್ದು. ಬಟ್ ಒಬ್ರು ಆಯುರ್ವೇದ ಡಾಕ್ಟರ್ ನಿಮಗೆ ಗೊತ್ತಿದ್ದಾರೆ ಅಂತಂದ್ರೆ ಅವರನ್ನ ಕೂಡ ಕೇಳಿ ಇದನ್ನ ತಗೊಳ್ಬಹುದು.
ಓಕೆ, ಫೈನ್. ಇನ್ ಜನರಲ್ ಕೂಡ ತಗೊಳ್ಬಹುದು
ಇನ್ ಜನರಲ್ ಅದೇ ಬ್ಲೀಡಿಂಗ್ ಜಾಸ್ತಿ ಇರೋರಿಗೆ ತಗೊಳ್ಬಹುದು.
ಇರೋರಿಗೆ ಆದ ಕಂಡೀಷನ್ ಅಲ್ಲಿ.
ಹೌದು.
ಸೊ ಇವತ್ತು ಇನ್ ಪರ್ಟಿಕ್ಯುಲರ್ ಏನನ್ನ ಮಾಡಿ ತೋರಿಸ್ತಾ ಇದ್ದೀರಾ ಡಾಕ್ಟರ್?
ಓಕೆ, ನಾವು ಯೂಶುವಲ್ ಆಗಿ ತಕ್ರ ಪ್ರಿಪ್ರೇಷನ್ ಅಂತ ಹೇಳ್ತೀವಿ ಇದನ್ನ.
ಕರೆಕ್ಟ್.
ತಕ್ರ ಅಂದ್ರೆ ಮಜ್ಜಿಗೆ, ಮಜ್ಜಿಗೆಯನ್ನು ಉಪಯೋಗಿಸಿ ಮೇನ್ ಬೇಸ್ ಆಗಿ ಮಾಡುವಂಥದ್ದು. ಅದನ್ನ ನಾವು ಇಲ್ಲಿ ಸಾಮಾನ್ಯವಾಗಿ ವಾಡಿಕೆಯಲ್ಲಿ ಹೇಳುವಂಥದ್ದು ತಂಬುಳಿ ಅಂತ. ತಂಬುಳಿ ಕರೆಕ್ಟ್.
ತಂಬುಳಿ is very popular ಅಲ್ವಾ?
ಸೊ ಅದನ್ನ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಮಾಡ್ತೀವಿ. ಯೂಶಲಿ ಕಾಮನ್ ಆಗಿ ಉಪಯೋಗಿಸೋ ಅಂಥದ್ದು ಕಾಯಿ ತುರಿ, ಆಮೇಲೆ ಒಂದ್ ಸ್ವಲ್ಪ ಶುಂಠಿ, ಶುಂಠಿ ತಂಬುಳಿ ಮಾಡೋರ್ಗಾದ್ರೆ, ಇಲ್ಲ ಅಂದ್ರೆ ಸಾಮಾನ್ಯವಾಗಿ ಜೀರಿಗೆ, ಆಮೇಲೆ ಮೆಣಸು, ಕಾಳು ಮೆಣಸು, ಇದನ್ನ ಉಪಯೋಗಿಸ್ಕೊಂಡು ಒಂಚೂರು ಉಪ್ಪು ಹಾಕಿ ನಾವ್ ಏನ್ರ ತಂಬುಳಿ ಮಾಡ್ಬೇಕು ಅನ್ಕೊಂಡಿದೀವೋ ಅದ್ರದ್ದು ಒಂದ್ ಸ್ವಲ್ಪ ಇಂಗ್ರೀಡಿಯೆಂಟ್ ಹಾಕಿ ಮಜ್ಜಿಗೆ ಹಾಕಿ ಒಂದ್ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಅದನ್ನ ಯೂಶಲಿ ಅನ್ನದ ಜೊತೆ ಅಥವಾ ಹಾಗೇನೆ ಕುಡಿಯೋದಕ್ಕೂ ಕೂಡ ಉಪಯೋಗಿಸ್ತಾರೆ.
ಕರೆಕ್ಟ್ ಕರೆಕ್ಟ್. ಎಸ್, ಹಾಗೆ. ಕರೆಕ್ಟ್.
ಸೊ ಇವತ್ತು ನಾನು ತೋರಿಸ್ತಾ ಇರೋವಂಥದ್ದು ಏನು ಅಂತಂದ್ರೆ ಲಜ್ಜಾಲು ಅಂತ ಹೇಳ್ತೀವಿ. ಅಂದ್ರೆ ಮುಟ್ಟಿದ್ರೆ ಮುನಿ ಸೊಪ್ಪು.
ಲಜ್ಜಾ ಅಂದ್ರೆ ನಾಚಿಕೆ.
ಹೌದು, ಲಜ್ಜಾಲು ಅಂದ್ರೆ ಇದನ್ನ ನಾವು ಮುಟ್ಟಿದ್ರೆ ಅದ್ ಹೇಗೆ ನಾವು ನಾಚ್ಕೊಂಡ್ಬಿಡುತ್ತಲ್ಲ, ಹಾಗಾಗಿ ಸೊ ಸಂಸ್ಕೃತದಲ್ಲಿ ಲಜ್ಜಾಲು ಅಂತ ಹೆಸರು ಹೇಳ್ತೀವಿ.
This is so surprising. ಅದೇ ನನಗೂ ಅಥವಾ ಎಲ್ರಿಗೂ ಗೊತ್ತಿಲ್ಲ, ಮುಟ್ಟಿದ್ರೆ ಮುನಿ ಸೊಪ್ಪಲ್ಲೂ ತಂಬುಳ್ಳಿ ಮಾಡಬಹುದು ಅಥವಾ ಇದನ್ನು ಹೀಗೆ ಬಳಸಬಹುದು ಅನ್ನೋದು. This is surprising for me at least.
Okay, ಇದನ್ನ ಬರೀ ಮೆನೋರಿಯಾಜ್ ಅಷ್ಟೇ ಅಲ್ಲ, ಅಂದ್ರೆ ಬರೀ ರಕ್ತ ಪ್ರದರಕ್ಕೊಂದಕ್ಕೋಸ್ಕರ ಅಷ್ಟೇ ಅಲ್ಲ, ಇದನ್ನ ಬ್ಲೀಡಿಂಗ್ ಪೈಲ್ಸ್ ಅಂದ್ರೆ ಪೈಲ್ಸ್ ಇಂದ ಕೆಲವ್ರಿಗೆ ಅರ್ಶಸ್ ಅಂತ ನಾವ್ ಏನ್ ಹೇಳ್ತೀವಿ ಅದ್ರಲ್ಲಿ ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇರೋವಂಥದ್ದು, ಮೋಷನ್ ಅಲ್ಲಿ ಬ್ಲಡ್ ಹೋಗುವಂತವ್ರಿಗೂ ಕೂಡ ಉಪಯೋಗಿಸಬಹುದು.
<laughs> Okay. Oh, okay, wonderful.
ಇದರಿಂದ ಔಷಧಿಗಳನ್ನು ಕೂಡ ತಯಾರಿಸ್ತಾರೆ.
ಆಮೇಲೆ ಅದೇ ಇವಾಗ ಪೀರಿಯಡ್ಸ್ ಅಲ್ಲಿ ಆಗುವಂತ ಬ್ಲೀಡಿಂಗ್, ಎಕ್ಸೆಸಿವ್ ಬ್ಲೀಡಿಂಗ್ ಕೂಡ ಉಪಯೋಗಿಸ್ತಾರೆ. ಮತ್ತೆ ಮೂಗಿನಲ್ಲಿ ಕೂಡ ರಕ್ತ ಕೆಲವರಿಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ, ಅಂಥವರಿಗೂ ಕೂಡ ಇದನ್ನ ನಾವು ಉಪಯೋಗಿಸಬಹುದು, ಮಾಡಬಹುದು.
ಹಾ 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 Wonderful, wonderful. So this is so magical. ಇವಾಗ ಇದನ್ನ ಮಾಡೋಣ.
ಓಕೆ, ಸೊ ಇದಕ್ಕೆ ಮೇನ್ ಆಗಿ ಇದು ಪಂಚಾಂಗ ತೋರಿಸಿರೋ ಅಂಥದ್ದು ನಾನು. ಇದರಲ್ಲಿ ಬರೀ ಎಲೆಗಳನ್ನ ಮಾತ್ರ ನಾವು ಉಪಯೋಗಿಸ್ತಾ ಇರೋದು ಇವತ್ತು. ಅದು ಎಲೆಗಳನ್ನ ಇಲ್ಲಿ ರೆಡಿ ಮಾಡ್ಕೊಳ್ಳೋಣ.
ರೆಡಿ ಇದೆ ನಮ್ಮ ಹತ್ರ. ಓಕೆ.
ಇದನ್ನೆಲ್ಲ ಒಂದ್ ಸ್ವಲ್ಪ ಹುರ್ಕೊಳ್ಳೋಣ ಮಿಕ್ಸಿಗೆ ಹಾಕೊಳ್ಳೋದಕ್ಕೆ ಮುಂಚೆ.
ಓಕೆ,
ಜೀರಿಗೆ, ಮೆಣಸು, ಆಮೇಲೆ ಇದನ್ನೆಲ್ಲ ಸ್ವಲ್ಪ ಹುರ್ಕೊಳ್ಳೋಣ.
ಫೈನ್. ಓಕೆ.
ಅರ್ಧ ಚಮಚದಷ್ಟು ಜೀರಿಗೆ, ಒಂದು 5ರಿಂದ 6 ಕಾಳು ಮೆಣಸು, ಒಂದಿಷ್ಟು ಪೀಸಷ್ಟು ಹಸಿ ಶುಂಠಿ, ಮತ್ತೆ ನಮಗೆ ಕ್ವಾಂಟಿಟಿಗೆ ಬೇಕಾಗುವಷ್ಟು ಕಾಯಿ ತುರಿ,
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈ ಸೊಪ್ಪು, ನಾವೇನು ಯಾವ ಸೊಪ್ಪನ್ನ ಬಳಸ್ತೀವೋ ಅದನ್ನು ಕೂಡ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಆಮೇಲೆ ಹಾಕೊಳ್ಬಹುದು.
ಓಕೆ ಓಕೆ, ಸರಿ. ಹಾಗಿದ್ರೆ ಇದನ್ನ ಫ್ರೈ ಮಾಡ್ಕೊಳ್ಳೋಣ.
ಓಕೆ, ಇದನ್ನ ಹುರ್ಕೊಳ್ಳೋಣ. ಎಸ್.
ಎಸ್.
ಇನ್ನು ಈ ಲಜ್ಜಾಲು ಅಥವಾ ಈ ಮುಟ್ಟಿದ್ರೆ ಮುನಿ ಸೊಪ್ಪಿನ ಒಂದು ಪೇಸ್ಟ್ ತರ ಮಾಡಿಕೊಂಡು, ಅಂದ್ರೆ ಸುಮಾರು ಒಂದಿಷ್ಟು ಸೊಪ್ಪು ತಗೊಂಡ್ರೆ ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ನಾವು ಕಲ್ವದಲ್ಲಿ ಅಥವಾ ಮಿಕ್ಸರಲ್ಲಿ ಹಾಕಿದ್ರೆ ಅಷ್ಟು ನುರಿಯೋಲ್ಲ.
ಹ್ಮ್ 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 ಹ್ಮ್
ಸೊ ನಾವು ಕಲ್ವದಲ್ಲಿ ಅದನ್ನ ಪೇಸ್ಟ್ ಮಾಡಿಕೊಂಡು ಈ ವಜೈನಲ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ, ಅಂದ್ರೆ ಗರ್ಭಾಶಯ ಜಾರಿರುವಂಥದ್ದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಕರೆಕ್ಟು.
ಅಂಥದ್ರಲ್ಲಿ ಕೂಡ ಇದನ್ನ ಪೇಸ್ಟ್ ಮಾಡಿ ಒಂದು ಬೋಲಸ್ ತರ ಮಾಡ್ಕೋತೀವಿ, ಒಂದು ಏನಂತಾರೆ ಟ್ಯಾಂಪನ್ ತರ ಮಾಡ್ಕೊಂಡು ಅದನ್ನು ಕೂಡ ವಜೈನಾದಲ್ಲಿ ಇಟ್ಕೊಳ್ಳೋದ್ರಿಂದ, ಅಂದ್ರೆ ಅಡ್ಜುವೆಂಟು ಮೆಡಿಸಿನ್ ತಗೊಳ್ತಾ ಕೂಡ ಇದು ಅದಕ್ಕೂ ಕೂಡ ಸಾಕಷ್ಟು ಹೆಲ್ಪ್ ಆಗುತ್ತೆ.
ಓಕೆ ಓಕೆ, ಇದನ್ನೆಲ್ಲ ಮಾಡ್ಕೋಬೇಕು.
ಇದು ಪ್ರೊಲ್ಯಾಪ್ಸ್ ಅಂದ್ಬಿಟ್ರೆ ಹಾಗಂತ ಥರ್ಡ್ ಡಿಗ್ರಿ ಪ್ರೊಲ್ಯಾಪ್ಸಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಲ್ಲ, ಫಸ್ಟ್ ಡಿಗ್ರಿ ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲಿ ಇರುವಂತಹ ಪ್ರೊಲ್ಯಾಪ್ಸ್ಗೆ ಕೂಡ ಇದು ಹೆಲ್ಪ್ ಆಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್ ಓ, ತುಂಬಾ ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ ಅಲ್ಲ
ಇದು ಆ ಥರ ವಂಡರ್ಫುಲ್ ಡ್ರಗ್ ಇದು. ಹೌದು, ಎಲ್ಲಿ ಅಂದ್ರೆ ಎಲ್ಲಿ ಸಿಗುವಂತ ಮೆಡಿಸಿನ್ ಇದು.
ಆಕ್ಚುಲಿ. ಹೌದು. ಸೊ ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ಬೆಚ್ಚಗೆ ಹುರ್ಕೊಂಡಿದ್ದೀವಿ, ಇನ್ಕ್ಲೂಡಿಂಗ್ ಆ ಸೊಪ್ಪನ್ನ, ಎಲೆನ ಕೂಡ.
ಹೌದು ಹೌದು ಹೌದು.
ಓಕೆ, ಈಗ ಬ್ಲೆಂಡ್ ಮಾಡೋದಾ?
ಇದನ್ನ ಬ್ಲೆಂಡ್ ಮಾಡೋಣ.
ಶೋರ್.
ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಳ್ಕೊಂಡು ಇಟ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಕೂಡ ತೊಳೆದು ಹಾಕೊಳ್ಳೋಣ.
ಓಕೆ.
ಒಂದು ಸ್ವಲ್ಪ ಉಪ್ಪು ರುಚಿಗೆ. ಇದನ್ನ ಒಂದು ಸ್ವಲ್ಪ ಹಾಗೆ ರುಬ್ಕೊಂಡು ಆಮೇಲೆ ಮಜ್ಜಿಗೆ ಹಾಕಿ ರುಬ್ಬೋಣ, ಒಂಚೂರು ಚೂರು ನೀರು ಹಾಕ್ಕೊಂಡು.
ಓಕೆ, ಈ ಹುರಿದಿರುವಂಥ ಐಟಮು, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕೊಂಡಿದ್ದೀವಿ.
ಹೌದು, ಮಾಡ್ಕೋತಾ ಮಾಡ್ಕೋತಾ ಸ್ವಲ್ಪ ಮಜ್ಜಿಗೆ ಹಾಕೋಬೋದು.
ಸಾಕಾ? ಫಸ್ಟ್ ರೌಂಡ್ ಬ್ಲೆಂಡ್ ಮಾಡಿ.
ಹಾಂ ಹಾಂ,
ಇವಾಗ ಗ್ರೈಂಡ್ ಮಾಡಿದ್ದನ್ನ ಸೋಸ್ಕೊಳ್ತೀವಿ. ಓಕೆ, ಸೊ ವೀಕ್ಷಕರೇ, ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರ ಮೈಸೂರಿನ ದಟ್ಟಗಳ್ಳಿಯಲ್ಲಿದೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಸಿಂಪಲ್ ಫಿಂಗರ್ ಟಿಪ್ಪಲ್ಲಿ ಮಾಡುವಂತಹ ಒಂದಷ್ಟು ಪೇಯಗಳನ್ನ, ಅಂದರೆ ಆಯುರ್ವೇದದ ಅಥವಾ ಒಂದು ಚಿಕಿತ್ಸಾ ಪೂರ್ವಕವಾಗಿರುವಂತಹ ಪೇಯಗಳನ್ನ ನಮಗೆ ತೋರಿಸ್ತಾ ಇದ್ದಾರೆ. ನಿಮ್ಗೇನಾರ ಪರ್ಸ್ನಲ್ ಕ್ವೇರೀಸ್ ಇತ್ತಂದರೆ ಮೇಡಮ್ ಅಥವಾ ಡಾಕ್ಟರ್ ಶ್ರುತಿ ಶರ್ಮಾ ಅವರು ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರದಲ್ಲಿ ಕನ್ಸಲ್ಟೇಷನ್ ಕೊಡ್ತಾರೆ. ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಫಾರ್ ನಾವು ನಾನು ಇದನ್ನ ಟೇಸ್ಟ್ ಮಾಡಿ ನೋಡ್ತೀನಿ. ಇಷ್ಟು ಕ್ವಾಂಟಿಟಿ ತಗೊಳ್ಳ ಸೊಪ್ಪು?
ತಗೊಳ್ಬೋದು. ಒಂದು ಮಜ್ಜಿಗೆ ಜಾಸ್ತಿ ಹಾಕೊಂಡು ಇನ್ನೂ ಸ್ವಲ್ಪ ಕೂಡ ತಗೋಬಹುದು, but for this it is enough.
Okay, Actually ಚೆನ್ನಾಗಿದೆ, ಏನು ಅನ್ನಿಸ್ತಾ ಇಲ್ಲ.
<laughs> Okay,
ನೀವು ಒಗರು ಅಥವಾ ಕಹಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ.
ಕಹಿ ಹೌದು, ಹಾ
ಈ ಒಳ್ಳೆ ಪಾನೀಯಗಳನ್ನ ಕುಡಿದ ಅಭ್ಯಾಸ ಇರೋರಿಗೆ ಇದನ್ನ ಆರಾಮಾಗಿ ಲೋಟಗಟ್ಟಲೆ ಕುಡಿಬೋದು, ಅಷ್ಟು ಚೆನ್ನಾಗಿದೆ.
ಕುಡಿಬೋದು. ಮಜ್ಜಿಗೆ ಜಾಸ್ತಿ ಕುಡಿಯೋರಿಗೆ ಅಭ್ಯಾಸ ಇದ್ರೆ ಖಂಡಿತವಾಗ್ಲೂ ಇದನ್ನ ತಗೊಳ್ಬಹುದು.
ಫ್ಯಾಂಟಾಸ್ಟಿಕ್. ಇವತ್ತು ಒಂದು ಒಳ್ಳೆಯ ಆ್ಯಂಡ್ ಉಪಯುಕ್ತಕರವಾದಂಥ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ನಮ್ಮ ಹೆಣ್ಣು ಮಕ್ಕಳಿಗೆ ಆಗುವಂತಹ ಪ್ರತಿ ತಿಂಗಳು ಒಂದ್ಸತಿ ಬಂದು ನಿಲ್ಲುತ್ತಾ, ಒಂದ್ಸತಿ ಏನೋ ಅನುಭವಿಸ್ಬಿಡೋಣಪ್ಪ ಅನ್ನಂಗಿಲ್ಲ, ಪ್ರತಿ ತಿಂಗಳು ಅವರು ಈ ನೋವುಗಳನ್ನ ಅನುಭವಿಸ್ಲೇಬೇಕಾಗತ್ತೆ. ಅದಕ್ಕೆ ರಾಮಬಾಣ ಆಗುವಂತಹ ಪೇಯನ ಹೇಳ್ಕೊಟ್ಟಿದ್ದೀರಾ. Thank you so much doctor.
Thank you, ನಮಸ್ತೆ.
ನಮಸ್ತೆ.
ಈಗ ಕೆಲವರಿಗೆ ಮಜ್ಜಿಗೆ ಉಪಯೋಗಿಸಲ್ಲ, ಮೊಸರು ಉಪಯೋಗಿಸಲ್ಲ ಅಂತ ಕೆಲವ್ರಿಗೆ ಇರುತ್ತೆ. ಲೈಕ್ ಲ್ಯಾಕ್ಟೋಸ್ ಇಂಟಾಲರೆಂಟ್ ಅಂತ ಇರ್ತಾರೆ. ಅವರಿಗೆ ಹಾಲು ಕುಡಿದ್ರೂ ಆಗೋದಿಲ್ಲ, ಮಜ್ಜಿಗೆ ಮೊಸರು ಕುಡಿದ್ರೂ ಆಗ್ತಾ ಇರಲ್ಲ. ಅಂಥವ್ರು ಈ ಲಜ್ಜಾಲು ಅಥವಾ ಈ ಮುಟ್ಟಿದ್ರೆ ಮುನಿ ಸೊಪ್ಪಿನಿಂದ ಕಷಾಯ ಮಾಡ್ಕೊಂಡು ಕೂಡ ಕುಡಿದ್ರೆ ಇದು ಪಥ್ಯವಾಗಿ ಬ್ಲೀಡಿಂಗ್ ಜಾಸ್ತಿ ಇರೋವಂಥವ್ರಿಗೆ ಕೂಡ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಹೇಗೆ ಅಂತ ಅಂದ್ರೆ, ಈ ಮುಟ್ಟಿದ್ರೆ ಮುನಿ ಸೊಪ್ಪನ್ನ ತಗೊಂಡು ಅದನ್ನ ಒಂದು ಪಟ್ಟಷ್ಟು ತಗೊಂಡ್ರೆ, ಒಂದು 10ರಿಂದ 20 ಎಸಳು, ಒಂದು 20 ಎಸಳಷ್ಟು ತಗೊಂಡ್ರೆ ಮುಟ್ಟಿದ್ರೆ ಮುನಿ ಸೊಪ್ಪನ್ನ, ಅದಕ್ಕೆ ಒಂದು 10 ಪಟ್ಟಷ್ಟು ನೀರು ಹಾಕಿ ಅದನ್ನ ಕಾಲು ಭಾಗಕ್ಕೆ ಇಳಿಸ್ಬಿಟ್ಟು ಆ ಕಷಾಯದ ಜೊತೆ ಒಂದು ಅರ್ಧ ಚಮಚ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕೂಡ ತಗೊಳ್ಬಹುದು. ಇದನ್ನ ಮಾಡೋದ್ರಿಂದ ಅಗೇನ್ ಮಜ್ಜಿಗೆ ಯಾರು ಉಪಯೋಗಿಸಲ್ವೋ ಅವ್ರಿಗೆ ಕೂಡ ಇದು ಹೆಲ್ಪ್ ಆಗ್ಬಹುದು.